Hi, welcome back to my channel Door to Nature Food and More. ಇವತ್ತಿನ ದಿನ ನಾವೊಂದು ಸಬ್ಬಸಿಗೆದು ಮತ್ತು ಅಕ್ಕಿ ಹಿಟ್ಟಿದ್ದು ಥಾಲಿಪೆಟ್ಟು ಹಚ್ಚೋದು ಹೆಂಗಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ನೋಡಿ, ಈಗ ಒಂದು ಅರ್ಧ ಕಟ್ನಷ್ಟು ಸಬ್ಬಸಿಗೆ ಸಣ್ಣಾಗಿ ಹೆಚ್ಕೊಂಡಿದ್ದೀನಿ. ಅದ್ರ ಜೊತೆನೇ ಕೊತ್ತಂಬರಿನೂ ಹೆಚ್ಚಾಕೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ಗಜರಿ ತುರಿ ಹಾಕ್ಕೊಂಡಿದ್ದೀನಿ, ಹಿಂಗೆ ಹಾಕ್ಕೊಂಡಿದ್ದೀನಿ, ಉಪ್ಪು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕೊಬ್ಬರಿ ತುರಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಮಸಾಲೆಗೆ ಅಂದರೆ ಇಲ್ಲಿ ಜೀರಿಗೆ, ಇದು ಎಳ್ಳು, ಓಂಕಾಳು ಮತ್ತು ಇದು ಮತ್ತೊಂದು ಸ್ವಲ್ಪ ಇಂಗು ಹಾಕಿ ಇದರಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಈಗ ನಾನು ಹಾಕ್ಬಿಟ್ಟು ಮೊದಲು ಇದನ್ನೇನು ಮಾಡಬೇಕು, ಕಲ್ಸ್ಕೋಬೇಕು. ಎಲ್ಲ ಉಪ್ಪು ಹಾಕಿರ್ತೀವಲ್ಲ, ನೀರು ಬಿಡ್ತದೆ ಅದು. ಆಮೇಲೆ ಇದಕ್ಕೆ ಏನು ಮಾಡ್ಬೇಕಂದ್ರೆ, ನಾವು ಅಕ್ಕಿ ಹಿಟ್ಟು ಹಾಕ್ತೀವಲ್ಲ, ಅದ್ರ ಜೊತೆಗೆ ಒಂದು 4 ಸ್ಪೂನಷ್ಟು ಚಿರೋಟಿ ರವೆ ಹಾಕ್ಬೇಕು ಇದಕ್ಕೆ, ಅಂದರೆ ಗಟ್ಟಿ ಬರ್ತದೆ ಅದು. ನೋಡಿ, ಮಾಡ್ಕೊಂಡಿದ್ದೀನಿ ಈಗ. ಈಗ ಒಂದು ಬೌಲ್ನಷ್ಟು ಅಕ್ಕಿ ಹಿಟ್ಟು ಮತ್ತು ಒಂದು 4 ಚಮಚ ಇದು ಚಿರೋಟಿ ರವೆ ಹಾಕಿ ಇದನ್ನು ಕಲಿಸ್ತಾ ಇದ್ದೀನಿ. ಆಮೇಲೆ ಇದನ್ನು ಆ ಥರ ಈಗ ಈಗ ಕಲ್ಸ್ಕೊಂಡ್ಬಿಟ್ಟು ನೀರು ಹಾಕಿ ಸ್ವಲ್ಪ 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 ಗಟ್ಟಿಯಾಗಿ ಕಲ್ಸ್ಕೊತ ಹೋಗ್ಬೇಕು ಇದನ್ನು. ನೋಡಿ, ಈಗ ಇಲ್ಲಿ ಕಲಸಿಟ್ಟಿದ್ದೀನಿ ನಾನು. ಇದನ್ನು ಸ್ವಲ್ಪ ಹೊತ್ತು ಏನು ಮಾಡಬೇಕು, ನೆನಿಬೇಕೀಗ. ನೆನೆಯಿಂದ ನಾನು ಹೆಂಗೆ ಥಾಲಿಪೆಟ್ಟು ಹಚ್ಬೇಕು ಅನ್ನೋದು ನಿಮ್ಗೆ ತೋರಿಸ್ಕೊಡ್ತೀನಿ. ನೀವು ಈ ಪೂರ್ತಿ ವಿಡಿಯೋ ನೋಡಿರಿ, ಅಂದ್ರೆ ನಿಮಗೂ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ನೋಡಿ, ಈಗ ಸ್ವಲ್ಪ ಈರುಳ್ಳಿ ಮರ್ತಿದ್ದೆ ನಾನು. ಈಗ ಸಣ್ಣಗೆ ಹೆಚ್ಚಿಟ್ಕೊಂಡು ಹೆಚ್ಚಾಕಿಬಿಟ್ಟು ಇದನ್ನು ಕಲಿಸ್ತಾ ಇದ್ದೀನಿ ಈಗ. ನೋಡಿ, ಈಗ ಥಾಲಿಪೆಟ್ಟು ರೆಡಿ ಮಾಡ್ತಾಯಿದ್ದೀನಿ. 2 ನಾನ್ ಸ್ಟಿಕ್ ಬುಟ್ಟಿ ಅದ ನನ್ನ ಹತ್ರ. ಈ ನಾನ್ ಸ್ಟಿಕ್ದಲ್ಲೇ ನಾನು ಹಚ್ತಾ ಇದ್ದೀನಿ. ನೋಡಿ, ಎಷ್ಟು ಬೇಕಷ್ಟು ಹಾಕಿದ್ದೀನಲ್ಲ. ಇದನ್ನೇನು ಮಾಡಬೇಕು, ಎಣ್ಣೆ ಹೆಚ್ಕೊಂಡು ಹಿಂಗೆ ತಟ್ಟಬೇಕು. ಇದನ್ನು ತೋರಿಸ್ತೀನಿ ನಿಮಗೆ ಮಾಡಿದ್ದನ್ನು ನಾನು. ನೋಡಿ, ಈಗ ಈ ಥರ ಹಚ್ಚಿದ್ದೀನಿ. 5 ಇದಕ್ಕೆ ತೂತು ಮಾಡಿ ಸ್ವಲ್ಪ ಎಣ್ಣೆ ಹಾಕಬೇಕು, ಅಂದರೆ ಚೆನ್ನಾಗಿ ಕ್ರಿಸ್ಪಿನೆಸ್ ಬರ್ತದೆ ಇದಕ್ಕೆ. ಇದ್ರ ಮೇಲೆ ಒಂದು ಹಿಂಗೆ ಮುಚ್ಚಿಡಬೇಕು, ಮುಚ್ಚಿಟ್ಟು ಬೇಯಿಸ್ಬೇಕಿದು ಒಂದಾಯ್ತು. ಇನ್ನು ಎರಡನೇದು ಇಲ್ಲಿ ಇಟ್ಟಿದ್ದೀನಿ ನೋಡಿ, ಇದನ್ನು ಅದೇ ಥರ ಹಚ್ಚಿದ್ದೀನಿ ಎಣ್ಣೆ ಹಾಕಿ. ಆಮೇಲೆ ಇದ್ರ ಮೇಲೆ ಇದನ್ನೀಗ ಮುಚ್ಚಿ ಗ್ಯಾಸ್ ಮೇಲೆ ಒಂದು 10ರಿಂದ 15 ನಿಮಿಷ ತನಕ ಸಿಮ್ನಲ್ಲಿಟ್ಟು ಬೇಯಿಸ್ಬೇಕು ಇದನ್ನು. ನೋಡಿ, ಈಗ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ ಇವನ್ನ ಥಾಲಿಪೆಟ್ಟು ಮಾಡಲಿಕ್ಕೆ. ಈಗ ಹಿಂಗೆ ಸಿಮ್ನಲ್ಲಿ ಇಟ್ಟಿದ್ದೀನಿ ಇವನ್ನ. ನೋಡಿ, ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಇದ್ರ ಮೇಲೆ ಹಿಂಗೆ ಮುಚ್ಚಿಡಬೇಕು, ಇದ್ರ ಮೇಲೇನು ಮುಚ್ಚಬೇಕು. ಒಂದು 10 ನಿಮಿಷ ಬಿಟ್ಟು ಸಿಮ್ನಲ್ಲಿಟ್ಟರೆ ತಾನೇ ಕ್ರಿಸ್ಪಿನೆಸ್ ಬರ್ತದೆ ಅದಕ್ಕೆ. ಆಮೇಲೆ ತೆಗೆದು ನಿಮ್ಗೆ ತೋರಿಸ್ತಾ ಇದ್ದೀನಿ.
ಥಾಲಿಪಟ್ಟು ರೆಡಿಯಾಗಿದೆ ನೋಡಿ, ಎಷ್ಟೊಂದು ಕ್ರಿಸ್ಪಿಯಾಗಿದೆ. ಈಸಿಯಾಗಿ ನಾನ್ ಸ್ಟಿಕ್ನೊಳಗೆ ಏನಾಗ್ತಾವೆ, ಎದ್ದು ಬಂದುಬಿಡ್ತಾವೆ ನೋಡಿ. ಇದಕ್ಕೆ ನೀವು ತುಪ್ಪ ಹಾಕ್ಕೊಂಡು ತಿನ್ಬೋದು, ಬೇಕಂದ್ರೆ ಮೊಸರು ಚಟ್ನಿ ಹಾಕ್ಕೊಂಡು ತಿನ್ಬೋದು. ಇದಕ್ಕಾಗಿ ಒಂದು ಸ್ಪೆಷಲ್ ಚಟ್ನಿನೂ ಮಾಡಿದ್ದೀನಿ ನಾನು. ಇದು ಒಂದಾತು. ಇನ್ನೊಂದು ನೋಡಿ ಇಲ್ಲಿ, ಇದನ್ನು ಎಷ್ಟು ಚೆನ್ನಾಗಿ ಎದ್ದು ಬಂದಿದೆ ತೋರಿಸ್ತೀನಿ ನೋಡಿ ಈಗ. ನೋಡಿ ಈಗ ಇದನ್ನು ಎದ್ದು ಬಂದಿದೆ. ಈ ಥರ ಮಾಡ್ಕೋಬೇಕು ನೀವು. ನೋಡಿ, ಇದಕ್ಕೆ ಚಟ್ನಿ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ಏನು ಮಾಡಿದ್ದೀನಿ ಅಂದ್ರೆ ಸ್ವಲ್ಪ ಕೊಬ್ಬರಿ, ಹಸಿ ಕೊಬ್ಬರಿ ತುರಿದೀನಿ. ಇದಕ್ಕೆ ಸ್ವಲ್ಪ ಉಪ್ಪು, ಇಂಗು ಹಾಕಿ, ಖಾರ ಪುಡಿ ಹಾಕಿ ಒಂದು ಒಳ್ಳೆ ಒಗ್ಗರಣೆ ಕೊಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಮೆಂತ್ಯಕಾಳು ಹಾಕಿ ಒಗ್ಗರಣೆ ಕೊಟ್ಟಿದ್ದೀನಿ. ಇದ್ರ ಜೊತೆ ಮೊಸರು ಹಾಕ್ಕೊಂಡು ತಿಂದರೆ ಇದು ತುಂಬ ರುಚಿ ಅನ್ನಿಸ್ತದೆ. ಈ ರೀತಿ ನೀವು ಮಾಡ್ಕೊಂಡು ನೋಡಿ ಹೆಂಗೆ ಅನಿಸ್ತದೆ ನಿಮ್ಗೆ ಅನ್ನೋದು. ಒಂದು ಚಲೋ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for.